ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ. ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ಮೊನ್ನೆ ನಡೆದ ಅನಿಲ್ ಮುಳ್ಳಾಳನ ಮೇಲೆ ಈ ಕೃತ್ಯ ಎಸಗಿದಂಥ FDI ಗುಂಡಾಗಳು ಅವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕಂತೇಳಿ ನಮ್ಮ ಪಂಚಮಸಾಲಿ ಸಮಾಜ ವತಿಯಿಂದ ಇವತ್ತಿನ ಜಿಲ್ಲಾಧಿಕಾರಿಗಳ ಕಚೇರಿ ಇರ್ಬೋದು, ವರಿಷ್ಠಾಧಿಕಾರಿಗಳಿಗೆ ಒಂದು ಮನವಿ ಸಲ್ಲಿಸಲಾಯಿತು. ಯಾಕಂದ್ರೆ ಕಾಟಾಚಾರಕ್ಕೆ ದಯವಿಟ್ಟು ತಾವು ಅದ್ರ ಮ್ಯಾಗ ಆ್ಯಕ್ಷನ್ ಮಾಡಿದ್ರೆ ನಡೆಯಂಗಿಲ್ಲ. ಅದಕ್ಕೆ 9 ಮಂದಿಯನ್ನು ನೀವು ಅರೆಸ್ಟ್ ಮಾಡ್ರಿ ಅಂತ ನಿನ್ನೆ ಕೂಡ ನಾವು ಸ್ಟೇಷನ್ಗೆ ಹೋದ ಸಂದರ್ಭದಲ್ಲಿ ಹೇಳಿದ್ರಿ. ಅದಕ್ಕೆ ಇನ್ನು ಯಾರ್ಯಾರು ಅದರ ಅದರಿಂದ ಯಾರ್ಯಾರು ಕೈವಾಡ ಐತಿ ಅವರ ವಿರುದ್ಧ ಕಠಿಣವಾದ ಕ್ರಮ ಜರುಗಿಸಿದ್ರೆ ಮಾತ್ರ ಇವು ಇಂಥ ಘಟನೆಗಳು ಆಗಂಗಿಲ್ಲ. ಅದಕ್ಕೆ ದಯವಿಟ್ಟು, ಯಾಕಂದ್ರೆ ನಮ್ಮ ಸಮಾಜ ಇರ್ಬೋದು, ಇನ್ನೊಂದು ಸಮಾಜ ಇರ್ಬೋದು, ಯಾರಿಗೂ ಆಗಬಾರ್ದು ಈ ಘಟನೆ. ಯಾಕಂದ್ರೆ ಬರೀ ಕೈಲಿ ಹೊಡೆದಾಡ್ರಪ್ಪ ಅಂದ್ರೆ ಏನಾದ್ರು ನಾವು ಹೋಲ್ ಬಿಡಪ್ಪ ಅಂತ ಹೇಳಿ ಏನಾಗೈತೆ ಬಿಡಪ್ಪ ಅಂತ ಹೇಳ್ತಿದ್ವಿ. ಅದಕ್ಕೆ ಇವರು ಸ್ಕ್ರೂಡ್ರ ತೊಗೊಂಡು ಚುಚ್ಚು ಲೆಕ್ಕಕ್ಕೆ ಹೋಗ್ಯಾರಪ್ಪ ಅಂದ್ರೆ ಪ್ರಾಣ ಹಾನಿ ಆಗಿದ್ರೆ ಯಾರು ಜವಾಬ್ದಾರ ಅದಕ್ಕೆ? ಅದಕ್ಕೆ ದಯವಿಟ್ಟು ಇದರಿಂದ ಯಾರು ಅದಾರ, ಯಾಕಂದ್ರೆ ಈಗಾಗಲೇ 9 ಮಂದಿ ಅರೆಸ್ಟ್ ಮಾಡಿದಿರಿ, ಅದಕ್ಕೆ ಇನ್ನೂ ಯಾರು ಅದಾರ ಅವ್ರ ವಿರುದ್ಧ ತಾವು ಕಠಿಣ ಕ್ರಮ ಜರುಗಿಸ್ಬೇಕು. ಇವ್ರು ಏನಪ್ಪಾ ಅಂದ್ರೆ ಬರೀ ಎಲ್ಲಿ ಬೇಕಾದಲ್ಲಿ ಜೀವ ಕಡೆ ಇರ್ಬೋದು, ಇಲ್ಲೇ ಒಂದು ಅಲ್ಲಿ ನಮ್ಮ ಜುಮಾ ಮಸೀದಿ ಆ ಕಡೆ ಮುಂದೆ 1 ನಂಬರ್ ಸ್ಕೂಲ್ ಕಡೆ ಅಲ್ಲೊಂದು ಕ್ಯಾಂಟೀನ್ ಐತೆ ಅಂತ ಅಲ್ಲಿ ಸೇರ್ತಾರ ಅವರು, ಪದೇ ಪದೇ ಸೇರ್ತಾರ. ಆದ್ರೆ ಎದಕ್ಕೆ ಸೇರ್ತಾರ ಅನ್ನೋದು ತಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕು ಅದನ್ನ. ಅದಕ್ಕೆ ದಯವಿಟ್ಟು ತಾವು ಕಾಟಾಚಾರಕ್ಕೆ ಮಾಡಬೇಡ್ರಿ. ದಯವಿಟ್ಟು ತಾವು ತಮ್ಮ ಬಗ್ಗೆ ಅಪರಾಧ ಗೌರವ ಐತೆ ನಮ್ಮ ಮ್ಯಾಗ. ಅದಕ್ಕೆ ತಾವೆಲ್ಲ ನಿರ್ದಾಕ್ಷಿಣ್ಯವಾಗಿ ಅವ್ರ ಮ್ಯಾಗ ಕ್ರಮ ಜರುಗಿಸಿದ್ರೆ ಈ ಒಂದು ಘಟನೆ ಇನ್ನೊಂದು ಸಂದರ್ಭದೊಳಗೆ ಯಾವ ಯುವಕರಿಗೂ ಆಗಂಗಿಲ್ಲ. ಅದಕ್ಕೆ ತಾವೇನಾದರೂ ಇದ್ರ ಬಗ್ಗೆ ನಿರ್ದೇಶನವಾಗಿ ಕ್ರಮ ಜರುಗಿಸಿದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಪ್ರತಿಭಟನೆ ನಮ್ಮ ಪಂಚಮಸಾಲಿ ಸಮಾಜ ವತಿಯಿಂದ ನಾವು ಮಾಡ್ತೀವಿ ಅಂತ ಹೇಳ್ತೀವಿ. ನೋಡ್ರಿ, ಇದು ಏನಾಗೈತೆ ಅಂತಂದ್ರೆ ಈಗ ಹೇಳೋರೆಲ್ಲ ಕೇಳೋರೆಲ್ಲ ಆಗ್ಬಿಡ್ತೀಗ ಅದ. ಅದಕ್ಕೆ ದಯವಿಟ್ಟು ಏನು ಡಿಪಾರ್ಟ್ಮೆಂಟ್ನವ್ರು ಅದರಲ್ಲ, ಈಗ ನಾವು SP ಸಾಹೇಬ್ರು ಇರ್ಬೋದು, ತಾವು DC ಸಾಹೇಬ್ರು ಇರ್ಬೋದು, ತಾವು ಕಠಿಣ ಕ್ರಮ ಜರುಗಿಸಿದ್ರೆ ಇನ್ನೊಂದು ಸಂದರ್ಭದಲ್ಲಿ ಯಾರಿಗೂ ಆಗಲ್ಲ ಅಂತ ನಾವು ಹೇಳ್ತೀವಿ. ಅದನ್ನ ಅವ್ರು ಇನ್ನೂ ಮಾಡಬಾರ್ದು ಅವ್ರು. ಯಾಕಂದ್ರೆ ನೀವು ಬಾಲ ಕಟ್ ಮಾಡಿದ್ರೆ ಸಾಧ್ಯ ಐತದ, ನೀವು ಇನ್ನೊಮ್ಮೆ ಯಾವ ಸಮಾಜದವ್ರಿಗೂ ಈ ಟೈಪ್ ಆಗಬಾರ್ದು. ಮೊನ್ನೆ ನೋಡ್ರಿ ಹೇಳ್ದ, ಈಗ ಹೆಣ್ಮಕ್ಳ ಸದ್ಯ ಅವ್ರು ಮಾಡಿದಾಗ ಅವತ್ತ ಕ್ರಮ ಜರುಗಿಸಿದ್ರೆ ಅವ್ರು ಸಿಕ್ಲಿ ಅವತ್ತು ಏನೋ ಮಾಡಿದ್ರೆ ಈ ಘಟನೆ ಹಿಡಿದಿಲ್ಲ ಅಂತ ನಮ್ಮದು ಒಂದು ಮನವಿ.
ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ. ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.